ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದವರು ದಯಮಾಡಿ ಅತಿ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ಸೇರುತ್ತವೆ. ಈ ದಿನ ನಾನು ನಿಮಗೆ ತಿಳಿಸ್ಕೊಡುವಂತಹ ವಿಚಾರ ಅಂತಂದರೆ ದಶಾಸಂಧಿಗಳು. ಬಹಳಷ್ಟು ಜನರಿಗೆ ಈ ದಶಾಸಂಧಿಗಳು ಬಂದಾಗ ಶಾಂತಿ ಮಾಡ್ಕೋಬೇಕೋ ಬೇಡವೋ ಅನ್ನುವಂಥ ಪರಿಸ್ಥಿತಿ ಗೊಂದಲದಲ್ಲಿರ್ತಾರೆ. ಆದರೆ ಇನ್ನು ಕೆಲವರು ಯಾರಾದರೂ ಜ್ಯೋತಿಷಿಗಳ ಹತ್ರ ತೋರಿಸಿದ ಕೂಡಲೇ ಇಂಥ ಶಾಂತಿ ಮಾಡಿಸ್ಕೊಳ್ಳಿ ಅಂಥೇಳಿ ಅಂದ್ಕೂಡಲೇ ಅವ್ರು ಇನ್ನು ಯಾವಾಗಲೋ ಬರೆದಿರ್ತಾರೆ. ಆವಾಗ ನೆನಪಿಗೆ ಬರುತ್ತೆ, 6 ತಿಂಗಳ ಮುಂಚೆಯೇ ಸಂಧಿ ಶಾಂತಿ ಮಾಡಿಸ್ಕೋಬೇಕು ಅಂತೇಳಿ. ಆಗ ಗಡಿಬಿಡಿಯಿಂದ ಹೋಗಿ ಸಂಧಿ ಶಾಂತಿ ಮಾಡಿಸ್ಕೋತೀರ. ನಿಜ, ಸಂಧಿ ಶಾಂತಿ ಮಾಡಿಸ್ಕೋಬೇಕು. ಯಾವಾಗ ಮಾಡಿಸ್ಕೋಬೇಕು ಅನ್ನುವಂಥದ್ದನ್ನು ಮೊದಲು ತಿಳ್ಕೊಳ್ಬೇಕು. ಅನವಶ್ಯಕವಾಗಿ ಸಂಧಿ ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗೋದಿಲ್ಲ, ಅದರಿಂದ ಕೆಡಕೆ ಜಾಸ್ತಿ ಆಗುತ್ತೆ. ಹಾಗಾದರೆ ಈ ಸಂಧಿ ಶಾಂತಿ ಬಗ್ಗೆ ಅನೇಕ ಅನೇಕ ವಿಚಾರಗಳನ್ನು ನಾನು ಹೇಳ್ಬೋದು. ಅದು ಗಂಟೆಗಟ್ಟಲೆ ಆಗುತ್ತೆ. ಅಷ್ಟು ದೀರ್ಘವಾಗಿ ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಿ ಕಾಲಹರಣ ಮಾಡೋದು ನನಗಿಷ್ಟ ಆಗಲ್ಲ. ಹೇಳಬೇಕಾಗಿದ್ದನ್ನು ನೇರವಾಗಿ ಹೇಳಿದಾಗ ಅರ್ಥ ಮಾಡಿಸೋದಷ್ಟು ಅರ್ಥ ಮಾಡಿಸಿದರೆ ಅದರಿಂದ ನೀವು ಕಲ್ತ್ಕೊಂಡ್ರೆ ಅದೇ ನನ್ನ ಸೌಭಾಗ್ಯ. ಹಾಗಾಗಿ ನಾನು ಹೆಚ್ಚಿನ ಕೊರತೆಗೆ ಅವಕಾಶ ಕೊಡೋದಿಲ್ಲ. ನೇರವಾಗಿ ವಿಷಯಗಳನ್ನು ನಿಮಗೆ ನಿಮ್ಮ ಮುಂದಿಡ್ತೇನೆ. ದಶಾಸಂಧಿಗಳನ್ನು ತಿಳ್ಕೊಳ್ಳೋದಕ್ಕೆ ಮುಂಚೆ ದಶಾ ಪದ್ಧತಿಯನ್ನು ಮೊದಲು ತಿಳ್ಕೋಬೇಕು. ಯಾವ ದಶೆ ಆದ ನಂತರ ಯಾವ ದಶೆ ಬರುತ್ತೆ ಅಂಥೇಳಿ. ಸಾಮಾನ್ಯವಾಗಿ ಕೇತು ದಶೆ ಮೊದಲು ಪ್ರಾರಂಭ ಆಗುತ್ತೆ ಕಾಲಪುರುಷನ ಕುಂಡಲಿಯಲ್ಲಿ. ಆದರೆ ಹುಟ್ಟಿದಂತಹ ಮನುಷ್ಯನಿಗೆ ಯಾವ ನಕ್ಷತ್ರ ಇರುತ್ತೋ ಆ ನಕ್ಷತ್ರದ ಗ್ರಹ ಯಾವುದು ಅಂತ ತಿಳ್ಕೊಂಡು ಆ ನಕ್ಷತ್ರದ ಆ ಗ್ರಹದ ದಶೆ ಮೊದಲು ಪ್ರಾರಂಭ ಆಗುತ್ತೆ. ಉದಾಹರಣೆಗೆ ಈಗ ಮೀನರಾಶಿಯಲ್ಲಿ ಹುಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಅದು ರೇವತಿ ನಕ್ಷತ್ರದಲ್ಲಿದೆ ಅಂತಂದರೆ ಅದು ಆವಾಗ ಬುಧ ದಶೆ ಪ್ರಾರಂಭ ಆಗುತ್ತೆ. ಅದೇ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತಂದಾಗ ಶನಿ ದಶೆ ಪ್ರಾರಂಭ ಆಗುತ್ತೆ. ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಾಗ ಗುರುದಶೆ ಪ್ರಾರಂಭ ಆಗುತ್ತೆ. ಹೀಗೆ ಒಂದೇ ರಾಶಿಯಲ್ಲಿ ಮೂರು ಮೂರು ನಕ್ಷತ್ರಗಳು ಬರೋದ್ರಿಂದ ಯಾವ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅಂತ ತಿಳ್ಕೊಂಡಾಗ ಆ ದಶೆ ಎಲ್ಲಿಂದ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ದಶೆಯನ್ನು ಮೊದಲು ನೀವು ಅರ್ಥ ಮಾಡ್ಕೋಬೇಕು. ದಶೆಗಳು ಹೇಗೆ ಬರ್ತವೆ ಅಂದರೆ, ಕೇತು ದಶೆ. ಕಾಲಪುರುಷನ ಕುಂಡಲಿಯ ಪ್ರಕಾರ ಕೇತು ದಶೆ ಮೊದಲು ಪ್ರಾರಂಭ ಆಗುತ್ತೆ. ಯಾಕಂದರೆ ಅಶ್ವಿನಿ ನಕ್ಷತ್ರ ಕಾಲಪುರುಷನ ಕುಂಡಲಿಯಲ್ಲ ಮೊದಲನೇ ನಕ್ಷತ್ರ. ಆ ನಕ್ಷತ್ರಕ್ಕೆ ಗ್ರಹ ಕೇತು. ಹಾಗಾಗಿ ಕೇತು ದಶೆ ಮೊದಲು ಪ್ರಾರಂಭ ಆಗುತ್ತೆ 7 ವರ್ಷ. ಅನಂತರ ಬರುವಂಥದ್ದು ಶುಕ್ರ ದಶೆ 20 ವರ್ಷ, ನಂತರ ರವಿ ದಶೆ 6 ವರ್ಷ, ಚಂದ್ರ ದಶೆ 10 ವರ್ಷ, ಕುಜ ದಶೆ 7 ವರ್ಷ, ರಾಹು ದಶೆ 18 ವರ್ಷ, ಗುರು ದಶೆ 16 ವರ್ಷ, ಶನಿ ದಶೆ 19 ವರ್ಷ, ಬುಧ ದಶೆ 17 ವರ್ಷ, ಒಟ್ಟು 120 ವರ್ಷಗಳು. ಈ ರೀತಿಯಲ್ಲಿ ಬಂದಾಗ ಹುಟ್ಟಿದಂತಹ ವ್ಯಕ್ತಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದನೋ ಆ ನಕ್ಷತ್ರದ ಗ್ರಹದ ದಶೆಯು ಮೊದಲು ಪ್ರಾರಂಭ ಆಗುತ್ತೆ. ಈಗ ನಾವು ಮಾಡಬೇಕಾಗಿದ್ದ ಕೆಲಸ ಇಷ್ಟೇ. ಈ ದಶಾಸಂಧಿ ಶಾಂತಿ ಯಾರ್ಯಾರಿಗೆ ಎಷ್ಟೆಷ್ಟು ಸಾರಿ ಬರುತ್ತೆ ಅಂಥೇಳಿ ಅದಕ್ಕೆ ಒಂದು ಸೂತ್ರ ಇಲ್ಲಿ ಕೊಟ್ಟಿದ್ದೀನಿ ನಾನು. ಕೇತು ದಶೆ ಕೇತುವಿಂದ ಪ್ರಾರಂಭ ಮಾಡೋಣ. ಕೇತು ನಂತರ ಬರುವಂಥದ್ದು ಶುಕ್ರ. ಕೇತು ಶುಕ್ರಕ್ಕೆ ಸಮ ಆಗುತ್ತೆ. ನಂತರ ಅದೇ ಶುಕ್ರನಿಂದ ರವಿ ಬರುತ್ತೆ, ಅದು ಶತ್ರು ಆಗುತ್ತೆ. ಅದೇ ರವಿಯಿಂದ ಮತ್ತೆ ಚಂದ್ರನಿಗೆ ಬರುತ್ತೆ, ಮಿತ್ರ ಆಗುತ್ತೆ. ಚಂದ್ರನಿಂದ ಕುಜಕ್ಕೆ ಬರುತ್ತೆ, ಆವಾಗಲೂ ಮಿತ್ರ ಆಗುತ್ತೆ. ಕುಜನಿಂದ ರಾಹು ಆಗುತ್ತೆ, ಅಂದರೆ ದಶ, ಕುಜ ದಶ ಮುಗಿದ ಕೂಡಲೇ ರಾಹು ದಶ ಪ್ರಾರಂಭ ಆಗುತ್ತೆ, ಅದು ಶತ್ರುತ್ವ ಆಗುತ್ತೆ. ರಾಹು ದಶೆಯಿಂದ ಗುರು ದಶೆ ಪ್ರಾರಂಭ ಆಗುತ್ತೆ, ಆವಾಗಲೂ ಅದು ಶತ್ರುತ್ವ ಆಗುತ್ತೆ. ಗುರುವಿಂದ ಶನಿ ಬರುತ್ತೆ, ಆವಾಗ ಸಮ ಆಗುತ್ತೆ. ಶನಿಯಿಂದ ಬುಧ ಬರುತ್ತೆ, ಅದು ಮಿತ್ರಸ್ಥಾನ ಆಗುತ್ತೆ. ಬುಧನಿಂದ ಕೇತು ಸಮಸ್ಥಾನ ಆಗುತ್ತೆ. ಈ ರೀತಿಯಲ್ಲಿ ದಶಾಸಂಧಿಗಳು ಬರುತ್ತವೆ. ಇದರಲ್ಲಿ ಶಾಂತಿ ಮಾಡಿಸ್ಕೋಬೇಕು ಅಂತ ಇರುವಂತಹ ಸಂಧಿಗಳು ಯಾವುದು ಅಂತಂದರೆ, ಇದರಲ್ಲಿ ಶತ್ರು ಅಂತ ಯಾವುದು ಬಂದಿದೆಯೋ ಅದನ್ನು ನಾವು ಇಲ್ಲಿ ಬರ್ಕೊಳ್ಳೋಣ. ನೋಡಿ, ಇಲ್ಲಿ ಶತ್ರು ಶುಕ್ರ ಮತ್ತು ರವಿ ಶತ್ರು. ಶುಕ್ರ ದಶೆ ನಡೀತಾ ಇರುವಾಗ ಶುಕ್ರ ದಶೆ ಅಂತ್ಯ ಆಗಿ ರವಿ ದಶೆ ಪ್ರಾರಂಭ ಆಯಿತು ಅಂತಂದರೆ ಅದು ಇದರ ಮಧ್ಯದಲ್ಲಿರುವಂಥದ್ದೇ ದಶಾಸಂಧಿ. ದಶಾಸಂಧಿ. ಅನಂತರ ಮತ್ತೆ ಶತ್ರು ಯಾವುದು? ಶತ್ರು ಯಾವುದು? ಶತ್ರು ಮಿತ್ರ ಮಿತ್ರ ಶತ್ರು ಇಲ್ಲಿದೆ, ಕುಜ ಮತ್ತು ರಾಹು. ಕುಜ ರಾಹು ಇದು ಕೂಡ ದಶಾಸಂಧಿ. ಅದರ ನಂತರ ರಾಹು ಗುರು, ರಾಹು ಮತ್ತು ಗುರು ಇದು ಕೂಡ ದಶಾಸಂಧಿ. ಅದರ ನಂತರ ಯಾವುದು ದಶಾಸಂಧಿಗಳಿಲ್ಲ. ಹೀಗೆ ಪ್ರತಿಯೊಬ್ಬರ ಜೀವನದಲ್ಲಿ 3 ದಶಾಸಂಧಿಗಳು ಬರುತ್ತವೆ. 3 ದಶಾಸಂಧಿಗಳು ಬರಲೇಬೇಕು ಅಂತೇನಿಲ್ಲ, 1 ಅಥವಾ 2 ಬರ್ಬೋದು ಅಥವಾ 3 ಬರ್ಬೋದು. ಈ ರೀತಿಯಲ್ಲಿ ಅವರ ಹುಟ್ಟಿದ ದಶೆಯಿಂದ ಪ್ರಾರಂಭ ಆಗುವಂಥದ್ದು. ಈಗ ಇದಕ್ಕೆ ನಾವು ದಶಾಸಂಧಿ ಮಾಡಿಸ್ಕೋಬೇಕು. ಶುಕ್ರ ರವಿ ಬಂದರೆ ಏನಾಗುತ್ತಪ್ಪ ಅಂತಂದರೆ, ಶುಕ್ರ ರವಿ ದಶಾಸಂಧಿ ಸಂಧಿ ಶಾಂತಿ ಮಾಡಿಸ್ಕೊಳ್ಳಲಿಲ್ಲ. ಹೀಗೆ ಸಾಮಾನ್ಯವಾಗಿ ಎಲ್ಲರೂ ಹೇಳುವಂತಹ ವಿಚಾರಗಳು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಶುಕ್ರ ರವಿ ಬಂದಾಗ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಕಡಿಮೆಯಾಗುತ್ತೆ ಅಥವಾ ಲೈಂಗಿಕ ಸಮಸ್ಯೆ ಎದುರಾಗುತ್ತೆ. ಹೀಗೆ ಅನೇಕ ಕಾರಣಗಳನ್ನು ಇದರಲ್ಲಿ ಹೇಳಬಹುದು. ಕುಜರಾಹು ಸಂಧಿ ಬಂದಾಗ ಏನಾಗುತ್ತೆ? ಕುಜರಾಹು ಸಂಧಿ ಬಂದಾಗ ಆಕ್ಸಿಡೆಂಟ್ ಆಗ್ಬೋದು, ಅಪಘಾತಗಳಾಗ್ಬೋದು, ಜಗಳಗಳು ಏರ್ಪಡ್ಬೋದು, ಜೈಲಿಗೆ ಹೋಗ್ಬೋದು, ದುರಾಚಾರಗಳು ನಡಿಬೋದು, ವಿನಾಕಾರಣ ಇನ್ನೊಬ್ಬರ ಮೇಲೆ ಅಪವಾದಗಳು ಬರಬಹುದು. ಈ ರೀತಿಯ ತೊಂದರೆಗಳು ಕುಜರಾಹು ಸಂಧಿ ಶಾಂತಿ ಸಂಧಿಯಿಂದ ಬರುತ್ತೆ. ಅನಂತರ ರಾಹು ಗುರು ಸಂಧಿ ಆದಾಗ ಬರುವಂತಹ ತೊಂದರೆಗಳು ಏನಪ್ಪ ಅಂತಂದರೆ, ಧರ್ಮದಲ್ಲಿ ಅಪನಂಬಿಕೆ, ಧರ್ಮವನ್ನು ಧಿಕ್ಕರಿಸುವುದು, ತಂದೆ ತಾಯಿ, ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇತರೆ ಸಂಬಂಧಗಳಲ್ಲಿ ಬಿರುಕುಗಳು ಉಂಟಾಗುತ್ತವೆ. ಆತನ ಜೀವನ ಅತ್ಯಂತ ಭ್ರಷ್ಟವಾಗಿ ಹೋಗುತ್ತೆ. ಈ ಎಲ್ಲ ಕಾರಣಗಳು ಈ ಮೂರು ಸಂಧಿಗಳಿಂದ ಬರುತ್ತೆ. ಹಾಗಾದರೆ ಈ ಮೂರು ಸಂಧಿಗಳಿಗೆ ಶಾಂತಿ ಮಾಡಿಸ್ಕೋಬೇಕೆ? ಕೆಲವು ಸಾರಿ ಮಾಡಿಸ್ಕೋಬೇಕು, ಇನ್ನು ಕೆಲವು ಸಾರಿ ಮಾಡಿಸ್ಕೋಬಾರದು. ಆದರೆ ಈಗ ಹೇಳ್ತಾ ಇರುವಂಥದ್ದು, ಎಲ್ಲರೂ ಹೇಳುವಂಥದ್ದು ಸಂಧಿ ಶಾಂತಿ ಹಾಕಿಸಲೇಬೇಕು ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು ಈ ಸಂಧಿ ಶಾಂತಿ ಸಂಧಿಗಳನ್ನು ನಿಮ್ಮ ಲಗ್ನ ಕುಂಡಲಿಯನ್ನು ನೋಡಿ ನೀವು ನಿರ್ಧರಿಸಿ ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದರೆ, ಶುಕ್ರ ದಶೆ ಮುಗಿದು ರವಿ ದಶೆ ಬರುವಾಗ ರವಿ ಒಳ್ಳೆಯ ಜಾಗದಲ್ಲಿದ್ದಾನ, ಕೆಟ್ಟ ಜಾಗದಲ್ಲಿದ್ದಾನ, ಇದನ್ನು ನಿರ್ಧರಿಸಬೇಕಾಗುತ್ತೆ. ರವಿ ಕೆಟ್ಟವನಾಗಿ ಕೂತಿದ್ದರೆ ಆಗ ನೀವು ಸಂಧಿ ಶಾಂತಿಯನ್ನು ಖಂಡಿತ ಮಾಡಿಸ್ಬೇಕಾಗತ್ತೆ. ರವಿ ಒಳ್ಳೆಯ ಸ್ಥಾನದಲ್ಲಿ ಕೂತ್ಕೊಂಡಾಗ ನೀವು ಅದನ್ನು ಸಂಧಿಗೆ ಶಾಂತಿಯನ್ನು ಹಾಕಿಸ್ಲಿಕ್ಕೆ ಹೋಗಲೇಬಾರದು. ಕಾರಣ ಏನು ಅಂತಂದರೆ, ಈ ಶುಕ್ರ ದಶೆ ಮುಗಿದ ಮೇಲೆ ರವಿ ದಶೆ ಬರುವಂಥದ್ದು ಒಳ್ಳೆಯ ಜಾಗದಲ್ಲಿ ಕೂತ್ಕೊಂಡಿದ್ದಾಗ ಅದು ಒಳ್ಳೆಯ ಫಲಗಳನ್ನು ಕೊಡುತ್ತೆ. ನೀವು ಸಂಧಿ ಶಾಂತಿ ಹಾಕಿಸ್ಬಿಟ್ಟು ನೀನು ಕೊಡೋದು ಬೇಡ ಫಲವನ್ನು, ಒಳ್ಳೆಯ ಫಲವನ್ನು ನನಗೆ ಹಿಂದೆ ಏನಾಯ್ತೋ ಅದೇ ಫಲ ಇದ್ರೆ ಸಾಕು ಅಂತ ನೀವು ಅಂದ್ಕೊಂಡು ಸಂಧಿ ಶಾಂತಿಯನ್ನು ಹಾಕಿಸ್ಬಿಡ್ತೀರ. ಆಗ ರವಿಯಿಂದ ಸಿಗುವಂತಹ ಒಳ್ಳೊಳ್ಳೆಯ ಫಲಗಳು ನಿಮಗೆ ಸಿಗೋದೇ ಇಲ್ಲ. ಆ ಕಾರಣಕ್ಕಾಗಿ ರವಿ ಒಳ್ಳೆಯವನಾಗಿದ್ದಾಗ ನೀವು ಸಂಧಿ ಶಾಂತಿ ಹಾಕಿಸ್ಕೊಳ್ಳೇಬಾರದು. ಹಾಗೆಯೇ ಕುಜರಾಹು ಸಂಧಿ.
ಕುಜ ನಂತರ ರಾಹು ಬರುವಾಗ ರಾಹು ಒಳ್ಳೆಯ ಜಾಗದಲ್ಲಿ ಕೂತಿದ್ರೆ, ಅಂದರೆ ನಿಮಗೆ ಹಣ ಕೊಡುವಂಥದ್ದು, ಉದ್ಯೋಗ ಕೊಡುವಂಥದ್ದು, ಸಂಪತ್ತು ಕೊಡುವಂಥದ್ದು, ಅಥವಾ ಇನ್ನಿತರೆ ಉಪಯುಕ್ತವಾದಂತಹ ಏನೇನೋ ಫಲಗಳನ್ನು ಕೊಡುವಂತಹ ಜಾಗದಲ್ಲಿ ಏನಾದರೂ ರಾಹು ಕೂತಿದ್ದು ಕುಜದಶೆ ಮುಗಿದು ರಾಹು ದಶೆ ಪ್ರಾರಂಭ ಆದಾಗ ನಿಮಗೆ ಅದೆಲ್ಲ ಸಿಗುತ್ತೆ. ಅದೇ ಸಂಧಿ ಶಾಂತಿ ನೀವು ಹಾಕಿಸ್ಕೊಂಡಿದ್ದೆ ಆದಲ್ಲಿ ರಾಹು ತಾನು ಕೊಡೋದನ್ನು ನಿಲ್ಲಿಸಿ ಅವನು ತಟಸ್ಥನಾಗ್ಬಿಡ್ತಾನೆ. ಆವಾಗ ನಿಮಗೆ ಯಾವುದೇ ಫಲಗಳು ಅದರಿಂದ ಸಿಕ್ಕೋದಿಲ್ಲ. ನೀವು ಕಾರಣ ಏನು ಅಂತಂದರೆ ನೀವು ಸಂಧಿ ಶಾಂತಿಯನ್ನು ಹಾಕ್ಸ್ಕೊಂಡಿರ್ತೀರಿ ಅಂತೇಳಿ. ಅದೇ ರೀತಿಯಲ್ಲಿ ಗುರು ಕೂಡ ಸರಿ. ಹಾಗಾದರೆ ಈ ಜಾತಕದಲ್ಲಿ ಯಾವ ದಶೆ ಸಂಧಿಗೆ ಶಾಂತಿ ಹಾಕ್ಸ್ಕೋಬೋದು ಅಂತ ನೋಡಿ ನಾನು ನಿಮಗೆ ಹೇಳಿದಾಗ ನಿಮಗೆ ಅದರ ಸಂಪೂರ್ಣವಾದಂತಹ ತಿಳುವಳಿಕೆ ಸಿಗುತ್ತೆ. ಮೊದಲನೇದಾಗಿ ತಗೊಳ್ಳೋಣ ಶುಕ್ರ ರವಿ. ಶುಕ್ರ ಕೂತಿರೋದು 11ನೇ ಮನೆಯಲ್ಲಿ. ಶುಕ್ರ 11ನೇ ಮನೆಯಲ್ಲಿ ಕೂತಿದ್ದಾನೆ. ರವಿ 12ನೇ ಮನೆಯಲ್ಲಿ ಕೂತಿದ್ದಾನೆ. ರವಿ 12ನೇ ಮನೆಯಲ್ಲಿ ಕೂತಿದ್ದಾನೆ. ಶುಕ್ರನ ಮನೆ ಮತ್ಯಾವುದು? 3 ಮತ್ತು 10. 3 10. ರವಿಯ ಮನೆ 1. ಹೀಗಿದ್ದಾಗ ಇದು ರವಿ, ನೆನಪಿರಲಿ, ಇದು ರವಿ, ಇದು ಶುಕ್ರ. ಶುಕ್ರ ದಶೆ ಮುಗೀತು, ರವಿ ದಶೆ ಪ್ರಾರಂಭ ಆಗುತ್ತೆ ಅಂತಂದರೆ ಇದಕ್ಕೆ 6 ತಿಂಗಳ ಮುಂಚೆ ಸಂಧಿ ಶಾಂತಿಯನ್ನು ಹಾಕ್ಸ್ಕೋಬೇಕು ಅಂತೇಳಿ ನಿಯಮ. ಈಗ ಇದಕ್ಕೆ ಸಂಧಿ ಶಾಂತಿಯನ್ನು ಹಾಕ್ಸ್ಕೋಬೇಕಾ ಬೇಡವಾ, ಇದು ತೀರ್ಮಾನ ನಿಮಗೆ ಬಿಟ್ಟದ್ದು. 12 ಅಂತಂದರೆ ಕಳೆದು ಹೋಗೋದು ಅಂತ ಇರುತ್ತೆ, ವೇಸ್ಟ್ ಅಂದರೆ ವ್ಯಯ, ನಷ್ಟ ಆಗುತ್ತೆ ಅಂಥೇಳಿ. ನಷ್ಟ ಅಷ್ಟೇ ತಾನೇ ಆಗೋದು. ಆಗೋದು ಯಾರಿಗೆ? ಒಂದು, ಅವನು ಲಗ್ನಾಧಿಪತಿ. ಲಗ್ನಾಧಿಪತಿ ಯಾವಾಗಲೂ ಶುಭನಾಗಿರ್ತಾನೆ. ಹಾಗಿದ್ದಾಗ ಶುಕ್ರದಶೆಯಿಂದ ರವಿ ದಶೆ ಬಂದಾಗ ಆ ಲಗ್ನಾಧಿಪತಿ ಆ ಲಗ್ನಕ್ಕೆ ಅವನು ಕಂಟಕನಾಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ವ್ಯಯವನ್ನು, ಹಣಕಾಸು ನಷ್ಟವನ್ನು ಮಾಡಬಹುದು. ಅದಕ್ಕಾಗಿ ಇಲ್ಲಿ ನೀವು ಸಂಧಿ ಶಾಂತಿ ಹಾಕಿಸಿದ್ರೂ ಅಡ್ಡಿಲ್ಲ, ಹಾಕಿಸದೇ ಇದ್ದರೂ ಪರವಾಗಿಲ್ಲ. ಇದರಿಂದ ಏನೂ ನಿಮಗೆ ತೊಂದರೆ ಆಗೋದಿಲ್ಲ. ಇನ್ನು ಎರಡನೇದಾಗಿ ಕುಜರಾಹು ಸಂಧಿಯನ್ನು ನೋಡೋಣ.
ಕುಜ ಅಂದರೆ ಮಂಗಳ, ಮಂಗಳ ಕೂತಿರುವುದು 9ನೇ ಮನೆಯಲ್ಲಿ. ಅವನ ಮತ್ತೊಂದು ಮನೆ ಲಗ್ನದಿಂದ 4ನೇ ಮನೆ. ಈಗ ರಾಹು ದಶೆ ನಡೀತದೆ ಬರುತ್ತೆ ಅಂತ ಇಟ್ಕೊಳ್ಳಿ. ರಾಹು ಕೂತಿರುವುದು 3ನೇ ಮನೆಯಲ್ಲಿ. ರಾಹು ಕೂತಿರುವುದು 3ನೇ ಮನೆಯಲ್ಲಿ. 3ನೇ ಮನೆಯಲ್ಲಿ ಕೂತಿದ್ರು ಕೂಡ ರಾಹು ಗುರುವಿನ ಜೊತೆ ಕೂತಿದ್ದಾನೆ. ಗುರು ಎಷ್ಟನೇ ಮನೆಯನ್ನು ಸೂಚಿಸ್ತಾನೆ? ಗುರು ಇಲ್ಲಿ 5 ಮತ್ತು 8. ಅಲ್ಲಿಗೆ ರಾಹು 5, 8 ಮತ್ತು ಕೂತಿರೋದು ಶುಕ್ರನ ಮನೆಯಲ್ಲಿ. ಶುಕ್ರನ ಮನೆಯಲ್ಲಿ ಆಗಿರೋದು ಕುಜ ರಾಹುವನ್ನು ನೋಡ್ತಾ ಇದ್ದಾನೆ. ಅಲ್ಲಿಗೆ 4 ಕೂಡ ಬಂತು, 9 ಬಂತು. ನಂತರ ಶುಕ್ರನ ಮನೆಯಲ್ಲಿ ಕೂತಿರೋದ್ರಿಂದ ಶುಕ್ರ 11ರಲ್ಲಿದ್ದಾನೆ. ಶುಕ್ರನ ಮನೆ 3, 3 ಮತ್ತು ಲಗ್ನದಿಂದ 10, 10. ಶುಕ್ರ ಕೂತಿರುವುದು 11. ಹೀಗಾಗಿ ರಾಹು ಇಷ್ಟು ಮನೆಗಳನ್ನು ಪ್ರತಿನಿಧಿಸ್ತಾ ಇದ್ದಾನೆ. ಈಗ ರಾಹು ಇವಿಷ್ಟು ಮನೆಗಳನ್ನು ಪ್ರತಿನಿಧಿಸ್ತಿರ್ಬೇಕಾದ್ರೆ ಇದರಲ್ಲಿ ಕೆಟ್ಟ ಮನೆಗಳು ಯಾವುದು ಬಂದಿದೆ? ಕೆಟ್ಟ ಮನೆಗಳು 6, 8, 12. 6ನ್ನು ಅರ್ಧ ಭಾಗ ಮಾತ್ರ ಕೆಟ್ಟದ್ದು ಅನ್ಬೋದು, ಇನ್ನರ್ಧ ಭಾಗ ಒಳ್ಳೆಯದು. ಆದರೆ 8, 12 ಬಂದರೆ ಅದು ಪೂರ್ತಿ ಕೆಟ್ಟದಾಗುತ್ತೆ. ಹೀಗಿದ್ದಾಗ ಕುಜ ದಶೆ ನಡೀತಾ ಇದ್ದು ನಂತರ ರಾಹು ದಶೆ ಪ್ರಾರಂಭ ಆದಾಗ ಈ ಕುಜರಾಹು ಸಂಧಿಯನ್ನು ಯಾವುದೇ ಕಾರಣಕ್ಕೂ ಮಾಡಿಸ್ಲಿಕ್ಕೆ ಹೋಗಬಾರದು. ಮಾಡಿಸಿದ್ದೇ ಆದಲ್ಲಿ ನೋಡಿ, 10, 11 ಲಾಭ, 9 ದೈವತ್ವ, 4 ಮನೆ, 5 ಜ್ಞಾನ, 8 ಒಂದಿದೆ ಪರವಾಗಿಲ್ಲ, ಒಂದಕ್ಕೇನೂ ತೊಂದರೆ ಆಗೋದಿಲ್ಲ, 3 ಕಮ್ಯುನಿಕೇಷನ್, 10 ಉದ್ಯೋಗ. ಇವಿಷ್ಟನ್ನೂ ಅವನು ಕೊಡ್ತಾನೆ ಅಂತ ಹೇಳಿದಾಗ ಇದನ್ನು ಸಂಧಿಶಾಂತಿ ಹಾಕಿಸಿದಾಗ ನೀನು ಕೊಡೋದು ಬೇಡ ಅಂತ ಹೇಳಿ ಬಿಡಿಸ್ದಂಗೆ ಆಗುತ್ತೆ. ಆಗ ಅವರ ಜೀವನಕ್ಕೆ ಮುಂದೆ ಅನಾನುಕೂಲತೆಗಳು ಉಂಟಾಗುತ್ತೆ. ಯಾವಾಗ? ಸಂಧಿಶಾಂತಿಯನ್ನು ಹಾಕಿಸಿದಾಗ. ನೀವು ಹಾಕಿಸದೇ ಇದ್ದಿದ್ದೇ ಆದಲ್ಲಿ ಈ ಇಷ್ಟು ಮನೆಗಳ ಒಳಿತುಗಳು ಈ ವ್ಯಕ್ತಿಗೆ ಸಿಗ್ತಾ ಹೋಗುತ್ತವೆ. ಈ ರೀತಿಯಲ್ಲಿ ದಶಾಸಂಧಿಗಳನ್ನು ನೋಡಿ ಸಂಧಿಶಾಂತಿ ಹಾಕಿಸ್ಕೋಬೇಕಾ ಅಥವಾ ಬೇಡವಾ ಅಂಥೇಳಿ ಸರಿಯಾದ ನಿರ್ಧಾರ ಮಾಡಿ ನೀವು ಮುಂದುವರೆದರೆ ನಿಮ್ಮ ಜೀವನದಲ್ಲಿ ಬೆಳಕು ಕಾಣ್ತಾ ಹೋಗುತ್ತೆ. ಇದೇ ಪೂರ್ವಜನ್ಮದ ಮತ್ತು ಇಂದಿನ ಜನ್ಮದ ತತ್ವ ಸಿದ್ಧಾಂತ. ಪೂರ್ವಜನ್ಮದಲ್ಲಿ ನೀವು ಕೆಟ್ಟ ಉದ್ದೇಶ ಮಾಡಿರ್ತೀರಿ, ಕೆಟ್ಟ ಕೆಲಸ ಮಾಡಿರ್ತೀರಿ. ಈ ಜನ್ಮದಲ್ಲಿ ನೀನು ಅದಕ್ಕೆ ಸರಿಯಾದ ಮಾರ್ಗ ನೋಡ್ಕೊಳ್ತೀಯೋ ಬಿಡ್ತೀಯೋ ಅಂಥೇಳಿ ಈ ಜನ್ಮದ ಕುಂಡಲಿ ಹೇಳ್ತಾ ಇರ್ತದೆ. ಈ ಜನ್ಮದ ಕುಂಡಲಿಯಲ್ಲಿ ನೀವಿಲ್ಲಿ ಸಂಧಿ ಶಾಂತಿ ಹಾಕ್ಸಿದ್ದೇ ಆದರೆ ಹಿಂದಿನ ಜನ್ಮದ ಕರ್ಮ ಮತ್ತೆ ಮುಂದುವರಿಯುತ್ತೆ. ಇದೇ ನೀವು ಸಂಧಿ ಶಾಂತಿ ಹಾಕಿಸದೆ ನೀವು ಮುಂದುವರಿತಾ ಹೋದರೆ, ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ತಾ ಹೋದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮವನ್ನು ಅದು ಕಳೀತಾ ಹೋಗುತ್ತೆ, ನಿಮಗೆ ಇದರಿಂದ ಒಳಿತಾಗ್ತಾ ಹೋಗುತ್ತೆ. ಇದಿಷ್ಟು ದಶಾಸಂಧಿಯ ಸದುಪಯೋಗದ ಒಂದು ಕಾನ್ಸೆಪ್ಟ್ ಆಗಿದೆ. ಇದನ್ನು ತಿಳ್ಕೊಂಡು ನೀವು ಕೂಡ ಮುಂದುವರಿತೀರಿ ಅಂತೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.